ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಲೋ.
अभी क्लियर है, इसके वजह से वहाँ फॉग है, कुछ भी नहीं दिखेगा। ये टॉप पानी के ऊपर है, जो आप लास्ट में आप फाइनल आता है ना, उधर देखते हैं आप। हमने जो दिखा रहे साइड से दिखा रहे हैं, ये पॉइंट दिखाएगा, उसके नेक्स्ट पॉइंट और एक पॉइंट उधर जाएंगे। आप वापस रोड से जंप करके आएंगे ना, तभी।
ಹಿಂಗೆ ಹೊಡ್ಕೊಂಡು, ಹಿಂಗೆ ಹೊಡ್ಕೊಳ್ಳಿ, ಪರವಾಗಿಲ್ಲ. ನಾನೇನು ಬೇಡಾಗಿತ್ತು. ಇರ್ಲಿ. ಹಿಂಗೆ ಒಂದು ಹೊಡ್ಕೊಳ್ಳಿ. ಮೇಲೆ ಎತ್ತಿ ಸ್ವಲ್ಪ ಹಂಗೆ. ಫೋನ್ ಮೇಲೆ, ಫೋನ್ ಮೇಲೆ, ಫೋನ್ ಮೇಲೆ ಎತ್ತಿ. ಅಲ್ಲಿ ನೀರು ಕಾಣ್ಬೇಕಲ್ಲ.
ये पहले नीचे वाला जाना स्टेप था उधर, अभी बंद किया।
ಅದು ಫ್ಯೂಸ್ ಮಾಡ್ಕೊಳ್ಳಿ, ಫ್ಯೂಸ್ ಮಾಡ್ಕೊಳ್ಳಿ, ಹೇಳ್ತೀನಿ ಒಂದ್ಸಲ. ಹಾಂ,
उधर जाइए।
ಓಕೆ.
आके वापस
ಮರ್ಯಾದೆ ಅಂದ್ರೆ ಅವ್ರು ಬಂದಿದ್ದಕ್ಕೆ ಬಂದ್, ನಾನು ಒಬ್ಬರೇ ಬರಲ್ಲ ಕಣ.
उस पॉइंट से कैसे गिर सकता है तू मेरे को बता।
ನೋಡು, ಅವ್ರು ಬೆಂಗಳೂರಿಂದ ಬರೀತಾ ಬಂದಿಲ್ಲ ಮುಂದೆ, ಅವ್ರಿಗೂ ತೋರ್ಸ್ದಂಗ.
उधर रुकिए, उधर आइए, ग्रुप फोटो निकाल। ಅಣ್ಣ, ಎಲ್ಲ ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ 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 ಗ್ರೀನ್ ಗ್ರೀನ್ ಹತ್ರ, ಗ್ರೀನ್ ಗ್ರೀನ್.
ಹಾ, ಒಂಟೆ ಆಯ್ತು, ಬರದೆ.
ಸೊ ಜೋಗದ ಏನು ಮುಂಗಾರು ಮಳೆ ಶೂಟ್ ಮಾಡಿದ ಆ ಸ್ಥಳದಲ್ಲಿ ಹೋಗಿ ನೋಡ್ಕೊಂಬಂದ್ವಿ. ತುಂಬ ಖುಷಿ ಆಯಿತು. ಅಲ್ಲಿ ಯಾರಿಗೂ ಹಂಗೆ ಬಿಡೋಲ್ಲ, ತುಂಬ ರಿಸ್ಟ್ರಿಕ್ಷನ್ಸ್ ಪ್ಲೇಸ್ ಅದು. ಏನೋ ರೆಕಮೆಂಡ್ ಮೇಲೆ ಎಲ್ಲ ಅವ್ರಿಗೆ ಗೊತ್ತಾಗದ ರೀತಿಯಲ್ಲಿ ನಾವು ಆ ಸ್ಥಳಕ್ಕೆ ಬರಬೇಕಾಗುತ್ತೆ. ಇಲ್ಲಾಂದರೆ ಯಾವ ಕಾರಣಕ್ಕೂ ಬರೋಕ್ಕಲ್ಲ. ಪ್ಲೇಸ್ ಮಾತ್ರ ಸೂಪರ್ ಸೂಪರ್. ನೋಡಿ.
ಇವ್ರಿಗೂ ಕೊಟ್ಬಿಡಿ ಸರ್, ಖಾಲಿ ಮಾಡ್ಕೊತೀರಿ. ಹಾಂ ಸರ್, ನೀವು ತಿನ್ನಿ, ನೀವು ತಗೊಳ್ಳಿ, ನೀವು ತಗೊಳ್ಳಿ.
ಓಕೆ, ನಾವು ಜೋಗ ಜಲಪಾತ ನೋಡೋಕೆ ಬಂದಿದ್ವಿ. ಬಂದಾಗ ಈ ಎಲ್ಲ ಅದ್ಭುತವಾದ ವಿಶೇಷದಲ್ಲಿ ಇನ್ನೊಂದು ವಿಶೇಷತೆ ಇತ್ತು. ಏನಪ್ಪ ಅಂತ ಹೇಳಿದ್ರೆ, ಸರ್ ತಮ್ಮ ಹೆಸರು?
ನವೀನ್ ಅಂತ.
ಸರ್ ಯಾವ ಊರಿಂದ ಬಂದಿದ್ದೀರಾ?
ನಾವು ಚನ್ನಪಟ್ಟಣ.
ಚನ್ನಪಟ್ಟಣದಿಂದ ಬಂದಿದ್ದಾರೆ. ಚನ್ನಪಟ್ಟಣದಿಂದ ಬಂದು ಜೋಗ ಜಲಪಾತ ನೋಡೋದ್ರ ಜೊತೆಗೆ ಇವರ ಒಂದು ಹುಟ್ಟುಹಬ್ಬದ ಸೆಲೆಬ್ರೇಷನ್ ಮಾಡ್ಕೊತ ಇದ್ದಾರೆ. ಬಹುಶಃ ನನಗನ್ಸಿರೋ ಪ್ರಕಾರ ಎಲ್ಲೂ ಈ ರೀತಿಯ ಒಂದು ಹುಟ್ಟುಹಬ್ಬದ ಸೆಲೆಬ್ರೇಷನ್ ಮಾಡಿಲ್ಲ. ಏನು ಸರ್ ಕಾರಣ ಇಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ?
ಇದು ತುಂಬ ಐತಿಹಾಸಿಕ ಜಾಗ.
ಓಕೆ.
ತುಂಬ ವಾಟರ್ ಫಾಲ್ಸಲ್ಲಿ ಇಂಡಿಯಾಗೆ ಹೈಯೆಸ್ಟ್ ಪ್ಲೇಸಲ್ಲಿ ನಂಬರ್ 1.
ಅಲ್ಲ, ಇಡೀ ವಿಶ್ವವಿಖ್ಯಾತಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು.
ಹೆಸರಾಗಿದೆ.
ಓಕೆ.
ಸೊ ನಿನ್ನೆ ಬಂದ್ವಿ, ನಮಗೇನೋ ಇವತ್ತು ಇಲ್ಲೇ ಮಾಡೋಣ ಅಂತ ಸೆಲೆಬ್ರೇಷನ್ ಮಾಡೋಣ ಅನ್ಸುತ್ತು.
ಹಾಂ ಹಾಂ ಓಕೆ.
ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಬಂದು ಫ್ರೆಂಡ್ಸ್ ಜೊತೆ ಒಂದು ಸ್ಮಾಲ್ ಸೆಲೆಬ್ರೇಷನ್.
ಓಕೆ.
ಇದು ತುಂಬ ಖುಷಿ ಆಗ್ತಾ ಇದೆ ನನಗೆ.
ತುಂಬ ಖುಷಿ. ಮತ್ತು ಬಹುಶಃ ಲೈಫಲ್ಲಿ ಇದನ್ನು ಮರೆಯೋಕ್ಕಾಗಲ್ಲ ಅನ್ಸುತ್ತೆ.
ಮರೆಯೋಕ್ಕಾಗಲ್ಲ.
ಯಾಕಂತಂದ್ರೆ ನಾವು ಯಾವುದೋ ಡಾಬಾಗೆ ಹೋಗ್ತೀವಿ, ಇಲ್ಲಿ ಯಾವುದೋ ಒಂದು ಫಂಕ್ಷನ್ ಹಾಲ್ಗಳಲ್ಲಿ ಹೋಗ್ತೀವಿ, ಸ್ನೇಹಿತರ ಜೊತೆಗೆ ಒಂದು ಪಾರ್ಟಿ ಸೆಲೆಬ್ರೇಷನ್ ಮಾಡೋ ಒಂದು ಅದೊಂದು ಸಂಸ್ಕೃತಿ ನಮ್ಮಲ್ಲಿ ಬಂದ್ಬಿಟ್ಟಿದೆ.
ಖಂಡಿತ. ಹೌದು.
ಕರೆಕ್ಟ್ ಅಲ್ವಾ? ಹುಟ್ಟುಹಬ್ಬ ಅಂತ ಹೇಳಿದ್ರೆ ಬೇರೆ ರೀತಿ ಒಂದು ಥರ ವೈಬ್ಸ್ ಕ್ರಿಯೇಟ್ ಆಗುತ್ತೆ.
ಎಸ್ ಎಸ್
ಆದರೆ ನೀವೆಲ್ಲ ಇವತ್ತು ಜೋಗ ಜಲಪಾತ ನೋಡೋದ್ರ ಜೊತೆಗೆ ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ನನಗೂ ತುಂಬ ಖುಷಿ ಆಗ್ತಾ ಇದೆ. ಸರ್, ತಮ್ಮ ಸ್ನೇಹಿತರ ಹುಟ್ಟಿದಹಬ್ಬ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಸ್ನೇಹಿತರು ಯಾವಾಗಲೂ 100 ಕಾಲ ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತ ನಾವು ಈ ಜೋಗ ಜಲಪಾತದಲ್ಲಿ ಹಾರೈಸ್ತೀವಿ sir.
ಅರೆ ಸರ್, ತುಂಬ ಖುಷಿ ಆಯ್ತು ನಿಜವಾಗ್ಲೂ. ಈ ಒಂದು ಸಂದರ್ಭ ನನಗೂ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾಕಂದರೆ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಥರದಲ್ಲೂ ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ಜೋಗ ಜಲಪಾತಕ್ಕೆ ಹೋಗಿ ಅಲ್ಲಿ ಕೇಕ್ ಕಟ್ ಮಾಡಿ ಅಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಕೇಕ್ ತಿನ್ನಿಸೋದ್ರ ಮುಖಾಂತರ ಇವರು ಹುಟ್ಟಿದಬ್ಬ ಸೆಲೆಬ್ರೇಷನ್ ಮಾಡ್ಕೊತಿದ್ದಾರೆ. ನಮ್ಮ Happy online media YouTube ಚಾನಲಿಂದ ಇವ್ರಿಗೂ ಸಹ ಇಡೀ ಕರ್ನಾಟಕ ಜನತೆಯ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.
Thank you, thank you, thank you sir, thank you.
Hi ಸ್ನೇಹಿತರೆ, ಈಗ ಜೋಗ ಜಲಪಾತದ ಹಿಂಬದಿಯ ಭಾಗದಿಂದ ನೋಡ್ಕೊಂಬಂದ್ವಿ. ಇದು ಎಂಟ್ರೆನ್ಸ್. ಇದು ಇಲ್ಲಿ ಟಿಕೆಟ್ ತೊಗೊಂಡು ನಂತರ ಒಳಗಡೆ ಎಂಟ್ರಿ ಇದೆ. ಹಾಗಾಗಿ ಇದು ಎಂಟ್ರೆನ್ಸು ತೋರಿಸ್ತೀನಿ ನೋಡಿ. ಬೆಳಗ್ಗೆಯಿಂದ ತುಂಬ ಮಳೆ ಇತ್ತು. ಆ ಮಳೆನೇ ತುಂಬ ಅದ್ಭುತವಾದ ಪ್ಲೇಸ್ಗಳೆಲ್ಲ ನೋಡ್ಕೊಂಬಂದ್ವಿ. ಈಗ ಮಳೆ ಕಮ್ಮಿ ಆಗಿದೆ. ಸೊ ಸೂಪರ್, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತಿದೆ. ಹಾಗೆ ಇಲ್ಲಿ ಇನ್ನೂ ತುಂಬ ಕೆಲಸಗಳು ನಡೀತಾ ಇದೆ. ಒಂದು ದೊಡ್ಡ ಮಟ್ಟದ ಒಂದು ಕಾಮಗಾರಿ ಕೆಲಸಗಳು ಇಲ್ಲಿ ಆಗ್ತಾಯಿದೆ ನೋಡಿ. ತುಂಬ ಜನ ಇದ್ದಾರೆ.
ಸಿಕ್ಕಾಪಟ್ಟೆ ಕ್ಲಿಯರ್ ಇದೆ.
ಯಾಕಣ ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗ್ಲೆ ನೋಡ್ದೇನಾ? ಓಕೆ.
ಹಾಯ್ ಸ್ನೇಹಿತರೆ, ಜೋಗ ಜಲಪಾತದ ಏನು ಎಂಟ್ರೆನ್ಸಲ್ಲಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಬಟ್ ಆದರೆ ಈಗ ಸ್ವಲ್ಪ ನೀರು ಬರ್ತಾ ಇದೆ, ತುಂಬಾ ನೀರು ಬರ್ತಾ ಇದೆ. ಡ್ಯಾಮಿಂದ ನೀರು ಬಿಟ್ಟಿಲ್ಲ. ಬೈ ಚಾನ್ಸ್ ನೀರು ಬಿಟ್ಟರೆ ತುಂಬ ದೊಡ್ಡ ಮಟ್ಟದಲ್ಲಿ ಜೋಗ ಜಲಪಾತ ನೋಡುವಂಥ ಒಂದು ಅವಕಾಶ, ಸುಸಂದರ್ಭ ನಮ್ಮದಾಗಿರುತ್ತೆ. ತುಂಬ ಅದ್ಭುತವಾಗಿದೆ. ಈ ಒಂದು ಟೈಮಲ್ಲಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ಬಂದರೆ ಒಂದು ಒಳ್ಳೆ ಅದ್ಭುತವಾದ ಜಗತ್ ವಿಖ್ಯಾತಿಯಾಗಿರ್ತಕ್ಕಂಥ, ಇಡೀ ವಿಶ್ವನೇ ತಿರುಗಿ ನೋಡುವಂತಹ ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಒಳ್ಳೆ ಅದ್ಭುತವಾದ ಸಾಗರ ತಾಲೂಕಲ್ಲಿ ಜೋಗ ಜಲಪಾತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ತಪ್ಪದೆ ಬಂದರೆ ಒಂದು ಒಳ್ಳೆ ಅದ್ಭುತವಾದ ಸ್ಥಳ. ಬಹುಶಃ ಇಲ್ಲಿ ಬಂದ ಮೇಲೆ ಸ್ವರ್ಗ ಇಷ್ಟೇನೆ, ಇಷ್ಟೇ ಸ್ವರ್ಗ, ಇಷ್ಟೇ ಜೀವನ, ಇಷ್ಟಕ್ಕಿಂತ ಮತ್ತೆ ಇನ್ನೇನೂ ಇಲ್ಲ ಅನ್ನೋ ಥರ ಒಂದು ಅದ್ಭುತವಾದ ಒಂದು ರೋಮಾಂಚನ.